ಕೃಷಿ ಮೇಳ 2025ರ ಸಮೂಹ ಮಾಧ್ಯಮ ಕೂಟಕ್ಕೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಕೃಷಿ ವಿಶ್ವವಿದ್ಯಾಲಯದ ಪರವಾಗಿ ಸ್ವಾಗತ ಹಾಗೂ ಸುಸ್ವಾಗತ. ತಮಗೆ ತಿಳಿದಂತೆ ಪ್ರತಿ ವರ್ಷ ನಾವು ಸೆಪ್ಟೆಂಬರ್ ತಿಂಗಳಲ್ಲಿ ರೈತರ ಜಾತ್ರೆ ಎಂದೇ ನಮ್ಮ ರಾಷ್ಟ್ರ ವಿಖ್ಯಾತ ಮತ್ತು ಅಂತಾರಾಷ್ಟ್ರೀಯ ವಿಖ್ಯಾತವಾದಂಥ ಕೃಷಿ ಮೇಳವನ್ನ ಆಯೋಜಿಸಿ ನಾವು ರೈತರಿಗೆ ನಮ್ಮ ಎಲ್ಲ ವಿಶ್ವವಿದ್ಯಾಲಯದ ತಾಂತ್ರಿಕತೆಗಳನ್ನ ಹಂಚಿಕೊಂಡು ಬರುವಲ್ಲಿ, ರೈತರಿಗೆ ಕೊಡಮಾಡುವಲ್ಲಿ ಇದು ಒಂದೇ ಸೂರಿನಡಿಯಲ್ಲಿ ಅತ್ಯುತ್ತಮವಾದಂಥ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ. ಸೊ ಈ ಒಂದು ಕೃಷಿ ಮೇಳದ ಸಮೂಹ ಮಾಧ್ಯಮ ಕೂಟಕ್ಕೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ ಬಯಸ್ತಾ, ಕೆಲವೊಂದು ಕೃಷಿ ಮೇಳದ ಆಯೋಜನೆ ಮತ್ತು ಕೃಷಿ ಮೇಳದ ಚಟುವಟಿಕೆಗಳ ಬಗ್ಗೆ ನಾನು ಸಂಕ್ಷಿಪ್ತವಾಗಿ ತಮ್ಮ ಮುಂದೆ ಇಡಲಿಕ್ಕೆ ಬಯಸ್ತೇನೆ. ಕೃಷಿ ಮೇಳದಲ್ಲಿ
ಕೃಷಿ ಮೇಳದ ಆಯೋಜನೆಗೋಸ್ಕರ 25 ಕಮಿಟಿಗಳನ್ನು ನಿಯೋಜಿಸಲಾಗಿತ್ತು. 25 ಕಮಿಟಿಯವರು ಸಹ ಏಪ್ರಿಲ್ ತಿಂಗಳಿಂದ ಸತತವಾಗಿ ಆ ಒಂದು ಕೆಲಸ ಮಾಡಿದ್ದಾರೆ. ಈ ಸಮೂಹ ಮಾಧ್ಯಮಕ್ಕೆ ವಿವಿಧ ಕೃಷಿ ಮೇಳಕ್ಕೋಸ್ಕರ ಆಯೋಜನೆ ಆಗಿರ್ತಕ್ಕಂಥ ಸಮಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಸಹ ಆಗಮಿಸಿದ್ದಾರೆ. ಅವರಿಗೂ ಸಹ ತುಂಬ ಹೃದಯ ಸ್ವಾಗತ.
ಬೀಜ ಘಟಕದ ರಜತ ಮಹೋತ್ಸವವನ್ನು ಕೂಡ ಇತ್ತೀಚೆಗೆ ಆಚರಿಸಿದ್ದೇವೆ. ನೆಕ್ಸ್ಟ್, ರೈತರ ಪರ ವಿನೂತನ ಚಟುವಟಿಕೆಗಳು ಏನಪ್ಪಾ ಅಂತಂದ್ರೆ PM Kisan, ಇದು ಕೇಂದ್ರ ಸರ್ಕಾರದ ಯೋಜನೆ. ಅಲ್ಲಿ 20ನೇ ಕಂತದ ಬಿಡುಗಡೆಗಾಗಿ ನಮ್ಮ ಕೇಂದ್ರ ಸರ್ಕಾರದ ಮಂತ್ರಿಗಳು ಶ್ರೀಯುತ ಪ್ರಹ್ಲಾದ್ ಜೋಶಿ ಅವರ ಒಂದು ಸಮ್ಮುಖದಲ್ಲಿ ಏನು ಆನ್ಲೈನ್ ಕಾರ್ಯಕ್ರಮವನ್ನ ನಾವು ಕೂಡ ಆಯೋಜಿಸಿದ್ದೀವಿ. ಆಮೇಲೆ ವಿಕಸಿತ ಕೃಷಿ ಸಂಕಲ್ಪ ಯೋಜನೆ, ಇದು ಕೂಡ ನಮ್ಮ ಕೇಂದ್ರ ಸರ್ಕಾರದ ಕೃಷಿ ಮಂತ್ರಿಯರ ಮಹತ್ವವಾದಂತಹ ಒಂದು ಯೋಜನೆ. 15 ದಿವಸ ನಮ್ಮ ಎಲ್ಲ ಕೃಷಿ ವಿಜ್ಞಾನ ಕೇಂದ್ರದ ವಿಜ್ಞಾನಿಗಳು ಆ ಹಳ್ಳಿಗಳಲ್ಲಿ ಸಂಚರಿಸಿ ಸುಮಾರು ನಮ್ಮದು ಏನು 20,000 ರೈತರನ್ನ ಭೇಟಿಯಾಗುವಂತ ಒಂದು ಗುರಿ ಇತ್ತು. 15 ದಿನದಲ್ಲಿ 20,000 ಗುರಿ ಇದ್ದಂತದ್ದನ್ನ 175 ಗ್ರಾಮಗಳಿಗೆ ಭೇಟಿ ಕೊಟ್ಟು 1,01,309 ರೈತರನ್ನ ಭೇಟಿಯಾಗಿ ಮಾಹಿತಿಯನ್ನ ಒಂದು ಕೊಟ್ಟಿದ್ದು ಇದೊಂದು ಶ್ಲಾಘನೀಯ ಅಂತ ನಾವು ಹೇಳ್ಬೋದು. ನೆಕ್ಸ್ಟ್, ಬೇಳೆಕಾಳು ಮಾದರಿ ಹಳ್ಳಿ ಯೋಜನೆ, ಪಲ್ಸ್ ಮಾಡೆಲ್ ವಿಲೇಜ್ ಅನ್ನ ವಿಜಯಪುರ ಜಿಲ್ಲೆಯಲ್ಲಿ ಕಗ್ಗೋಡ, ಮಸಬಿನಾಳ, ಮುಳವಾಡ ಈ ಪ್ರತಿಯೊಂದು ಜಿಲ್ಲೆಯಲ್ಲಿ 500 ಎಕರೆಯಲ್ಲಿ ಪ್ರಾತ್ಯಕ್ಷಿತೆಯನ್ನ ಹಮ್ಮಿಕೊಳ್ಳಲಾಗಿದೆ.
ಮತ್ತು ನಮ್ಮ ಕೃಷಿ ವಿಶ್ವವಿದ್ಯಾಲಯದ ಪ್ರಾಯೋಜಿತ ಕಾರ್ಯಕ್ರಮ ಪ್ರತಿ ಸೋಮವಾರ ಸಾಯಂಕಾಲ 6:50ಕ್ಕೆ ಕೃಷಿ ರಂಗದಲ್ಲಿ ಕೃಷಿ ಶೋಧನೆ ಸಾಧನೆ ಎನ್ನುವಂಥ ಪ್ರಾಯೋಜಿತ ಕಾರ್ಯಕ್ರಮ ನಿರಂತರವಾಗಿ 2022 ನವೆಂಬರ್ನಿಂದ ನಡೆದು ಬರ್ತಾ ಇದೆ. ವಿಶ್ವವಿದ್ಯಾಲಯದಲ್ಲಿ ಪೇಟೆಂಟ್ ಸಲುವಾಗಿ ಏನು ಈಗ ಈ ವರ್ಷದಲ್ಲಿ 3 ಪೇಟೆಂಟ್ಗಳು ನಮಗೆ ಬಂದಿದೆ. ಬನಾನಾ ಸೂಡೋಸ್ಟೆಮ್ 4 ಅಲ್ಲ, ಬನಾನಾ ಸೂಡೋ ಸ್ಟೆಮ್ಮಿನ ಬಗ್ಗೆ ಒಂದು. ನೆಕ್ಸ್ಟ್ ಇದು ಏನು biodegradable bio compost planter for nurseries and ಆ ಮೆಥಡಾಲಜಿ ಬಗ್ಗೆ ಮತ್ತೊಂದು ಪೇಟೆಂಟ್. ಆಮೇಲೆ ಬಕ್ವೀಟ್ ಉಪಯೋಗಿಸಿ ಉಪ್ಪಿಟ್ಟು ಮಿಶ್ರಣ ತಯಾರಿಕೆ, ಇದು ಮೂರನೇದ್ದು. ಆಮೇಲೆ ಮೂರು, ಅದೇ ಮೂರು. ಇನ್ನೊಂದು ಇದು ಇದೆ, ಏನು ಅಂತರ್ಜಲ ಮರುಪೂರ್ಣ ಕಾಪಿರೈಟ್. ನಮ್ಮ ಬೆಳವಟಿಗೆ ಸಂಶೋಧನಾ ಕೇಂದ್ರದಲ್ಲಿ ಅದು ಕಾಪಿರೈಟ್ ಬಂದಿದೆ. ಪೇಟೆಂಟ್ಗಾಗಿ ವಿಜ್ಞಾನಿ ಅಪ್ಲೈ ಮಾಡಿದ್ದಾರೆ. ಅದು ಈ ವರ್ಷದಲ್ಲಿ ಸಾಧನೆ. ಮುಖ್ಯವಾಗಿ ನಮ್ಮ ಕೃಷಿ ವಿಶ್ವವಿದ್ಯಾಲಯದ ವಿದ್ಯಾರ್ಥಿ ಮಾನ್ಯ ಪ್ರಧಾನಮಂತ್ರಿ ಅವರ ಜೊತೆ ಸೇರಿ ರಿಹಾನ್ ಮಲ್ಲಿಕ್ ಅನ್ನೋರು ಭಾರತ ಮಂಟಪದಲ್ಲಿ ರಾಷ್ಟ್ರೀಯ ಯುವಜನೋತ್ಸವದಲ್ಲಿ ಜನವರಿ 11 ಮತ್ತು 12ರಂದು ವಿಕಸಿತ ಭಾರತ ಯುವ ನಾಯಕರ ಸಂವಾದ ಕಾರ್ಯಕ್ರಮದಲ್ಲಿ ಅವರು ಭಾಗವಹಿಸಿ ಮಾನ್ಯ ಪ್ರಧಾನಮಂತ್ರಿಯವರಿಂದ ಮೆಚ್ಚುಗೆಯನ್ನ ಪಡೆದಿದ್ದಾರೆ. ಅದಕ್ಕಾಗಿ ಅವರಿಗೆ ಅಭಿನಂದನೆ ಈ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೇನೆ. ಮತ್ತು ರಾಷ್ಟ್ರೀಯ ಕ್ಯಾಡೆಟ್ ದಳದ NCC ಅಧಿಕಾರಿ ಡಾಕ್ಟರ್ ಸಂತೋಷ್ PJ ಅವರಿಗೆ ಲೆಫ್ಟಿನೆಂಟ್ ಆಗಿ ಅವರು ನೇಮಕಗೊಂಡಿದ್ದಾರೆ. ಸೊ ಆಮೇಲೆ ICR ಕೃಷಿ ವಿಜ್ಞಾನ ಕೇಂದ್ರ ಧಾರವಾಡ ಹಿರಿಯ ವಿಜ್ಞಾನಿ ಹಾಗೂ ಮುಖ್ಯಸ್ಥರಾದ ರೂಪಾ ಪಾಟೀಲರು ಮತ್ತು ಭತ್ತ ಮತ್ತು ಅಡಿಕೆಯಲ್ಲಿ ಪರಿಸರ ಸ್ನೇಹಿ ನಿರ್ವಹಣೆ ಬಗ್ಗೆ ಅವರಿಗೂ ಕೂಡ ಪ್ರಶಸ್ತಿ ಲಭಿಸಿದೆ. ಮತ್ತು ಮುಖ್ಯವಾಗಿ ಉತ್ತರ ಕನ್ನಡ ಜಿಲ್ಲೆಯ ಮುಂಡಗೋಡು ತಾಲೂಕಿನ ಪ್ರಗತಿಪರ ರೈತರಾದ ಬಸವರಾಜ ನಡುಮನಿ ಇವರಿಗೆ ಸಮಗ್ರ ಕೃಷಿ ಪ್ರಶಸ್ತಿ ಮತ್ತು ICR ನಿಂದ ಮಿಲೇನಿಯಂ ಫಾರ್ಮರ್ ಪ್ರಶಸ್ತಿ ಅವರಿಗೆ ಲಭಿಸಿದೆ. ಅವರಿಗೆ ಅಭಿನಂದನೆಗಳು. ಉತ್ತರ ಕನ್ನಡ ಜಿಲ್ಲೆಯ ಪ್ರಗತಿಪರ ಜೇನು ಸಾಕಾಣಿಕರಾದ ಮುದುಕೇಶ್ವರ ಹೆಗಡೆ ಅವರಿಗೆ ಥೈಲ್ಯಾಂಡ್ನಲ್ಲಿ ಅಂತಾರಾಷ್ಟ್ರೀಯ ಪ್ರಶಸ್ತಿ ಲಭಿಸಿದೆ. ಆಮೇಲೆ ಇನ್ನೊಬ್ಬರು ಪ್ರಗತಿಪರ ರೈತರಾದ ಶ್ರೀ ನಾಗರಾಜ್ ನಾಯಕ ಅವರಿಗೆ ICR ಅನ್ವೇಷಕ 2025ರ ರೈತ ಅನ್ವೇಷಕ ಪ್ರಶಸ್ತಿ ಲಭಿಸಿದೆ. ಸೊ ಇಷ್ಟು ನಮ್ಮ ಸಮಗ್ರ ಕೃಷಿ ಮೇಳದ ಆಯೋಜನೆಯಲ್ಲಿ ಆಯೋಜಿಸುವಲ್ಲಿ ಹಾಕಿಕೊಂಡಂತಹ ವಿವಿಧ ಕಾರ್ಯಕ್ರಮಗಳು ಮತ್ತು ವಿಶ್ವವಿದ್ಯಾಲಯ ಈ ವರ್ಷ ಏನು ವಿಜ್ಞಾನದಲ್ಲಿ ಮತ್ತು ವಿಸ್ತರಣೆಯಲ್ಲಿ ಮಾಡಿದಂತಹ ಸಾಧನೆಗಳು ಮತ್ತು ನಮ್ಮ ವಿಜ್ಞಾನಿಗಳು ರೈತರಿಗೆ ಪುರಸ್ಕಾರಗಳು ಎಲ್ಲ ತಮ್ಮ ಮುಂದೆ ಪ್ರಸ್ತುತಪಡಿಸಲಾಗಿದೆ. ತಾವೇನಾದರೂ ಪ್ರಶ್ನೆಗಳಿಂದ ಬೀಜ ಘಟಕದ ರಜತ ಮಹೋತ್ಸವವನ್ನು ಕೂಡ ಇತ್ತೀಚೆಗೆ ಆಚರಿಸಿದ್ದೇವೆ. ನೆಕ್ಸ್ಟ್, ರೈತರ ಪರ ಇನ್ನು ವಿನೂತನ ಚಟುವಟಿಕೆಗಳು ಏನಪ್ಪಾ ಅಂತಂದ್ರೆ PM Kisan, ಇದು ಕೇಂದ್ರ ಸರ್ಕಾರದ ಯೋಜನೆ. ಅಲ್ಲಿ 20ನೇ ಕಂತದ ಬಿಡುಗಡೆಗಾಗಿ ನಮ್ಮ ಕೇಂದ್ರ ಸರ್ಕಾರದ ಮಂತ್ರಿಗಳು ಶ್ರೀಯುತ ಪ್ರಹ್ಲಾದ್ ಜೋಶಿ ಅವರ ಒಂದು ಸಮ್ಮುಖದಲ್ಲಿ ಆ ಏನು ಆನ್ಲೈನ್ ಕಾರ್ಯಕ್ರಮವನ್ನು ನಾವು ಕೂಡ ಆಯೋಜಿಸಿದ್ದೀವಿ. ಆಮೇಲೆ ವಿಕಸಿತ ಕೃಷಿ ಸಂಕಲ್ಪ ಯೋಜನೆ, ಇದು ಕೂಡ ನಮ್ಮ ಕೇಂದ್ರ ಸರ್ಕಾರದ ಕೃಷಿ ಮಂತ್ರಿಯರ ಮಹತ್ವವಾದಂತಹ ಒಂದು ಯೋಜನೆ. 15 ದಿವಸ ನಮ್ಮ ಎಲ್ಲ ಕೃಷಿ ವಿಜ್ಞಾನ ಕೇಂದ್ರದ ವಿಜ್ಞಾನಿಗಳು ಆ ಹಳ್ಳಿಗಳಲ್ಲಿ ಸಂಚರಿಸಿ ಸುಮಾರು ನಮ್ಮದು ಏನು 20,000 ರೈತರನ್ನ ಭೇಟಿಯಾಗುವಂತ ಒಂದು ಗುರಿ ಇತ್ತು. 15 ದಿನದಲ್ಲಿ 20,000 ಗುರಿ ಇದ್ದಂತದ್ದನ್ನ 175 ಗ್ರಾಮಗಳಿಗೆ ಭೇಟಿ ಕೊಟ್ಟು 1,01,309 ರೈತರನ್ನ ಭೇಟಿಯಾಗಿ ಮಾಹಿತಿಯನ್ನ ಒಂದು ಕೊಟ್ಟಿದ್ದು ಇದೊಂದು ಶ್ಲಾಘನೀಯ ಅಂತ ನಾವು ಹೇಳ್ಬೋದು. ನೆಕ್ಸ್ಟ್ ಬೇಳೆಕಾಳು ಮಾದರಿ ಹಳ್ಳಿ ಯೋಜನೆ, ಪಲ್ಸ್ ಮಾಡೆಲ್ ವಿಲೇಜ್ ಅನ್ನ ವಿಜಯಪುರ ಜಿಲ್ಲೆಯಲ್ಲಿ ಕಗ್ಗೋಡ, ಮಸಬಿನಾಳ, ಮುಳವಾಡ ಈ ಪ್ರತಿಯೊಂದು ಜಿಲ್ಲೆಯಲ್ಲಿ 500 ಎಕರೆಯಲ್ಲಿ ಪ್ರಾತ್ಯಕ್ಷಿತೆಯನ್ನ ಹಮ್ಮಿಕೊಳ್ಳಲಾಗಿದೆ. ಮತ್ತು ನಮ್ಮ ಕೃಷಿ ವಿಶ್ವವಿದ್ಯಾಲಯದ ಪ್ರಾಯೋಜಿತ ಕಾರ್ಯಕ್ರಮ ಪ್ರತಿ ಸೋಮವಾರ ಸಾಯಂಕಾಲ 6:50ಕ್ಕೆ ಕೃಷಿ ರಂಗದಲ್ಲಿ ಕೃಷಿ ಶೋಧನೆ ಸಾಧನೆ ಎನ್ನುವಂಥ ಪ್ರಾಯೋಜಿತ ಕಾರ್ಯಕ್ರಮ ನಿರಂತರವಾಗಿ 2022 ನವೆಂಬರ್ನಿಂದ ನಡೆದು ಬರ್ತಾ ಇದೆ. ವಿಶ್ವವಿದ್ಯಾಲಯದಲ್ಲಿ ಪೇಟೆಂಟ್ ಸಲುವಾಗಿ ಏನು ಈಗ ಈ ವರ್ಷದಲ್ಲಿ 3 ಪೇಟೆಂಟ್ಗಳು ನಮಗೆ ಬಂದಿದೆ. ಬನಾನಾ ಸೂಡೋಸ್ಟೆಮ್ 4 ಅಲ್ಲ, ಬನಾನಾ ಸೂಡೋ ಸ್ಟೆಮ್ಮಿನ ಬಗ್ಗೆ ಒಂದು. ನೆಕ್ಸ್ಟ್ ಇದು ಏನು biodegradable bio compost planter for nurseries and ಆ ಮೆಥಡಾಲಜಿ ಬಗ್ಗೆ ಮತ್ತೊಂದು ಪೇಟೆಂಟ್. ಆಮೇಲೆ ಬಕ್ವೀಟ್ ಉಪಯೋಗಿಸಿ ಉಪ್ಪಿಟ್ಟು ಮಿಶ್ರಣ ತಯಾರಿಕೆ, ಇದು ಮೂರನೇದ್ದು. ಆಮೇಲೆ ಮೂರು ಇನ್ನೊಂದು ಇದು ಇದೆ, ಏನು ಅಂತರ್ಜಲ ಮರುಪೂರ್ಣ ಕಾಪಿರೈಟ್. ನಮ್ಮ ಬೆಳವಟಿಗೆ ಸಂಶೋಧನಾ ಕೇಂದ್ರದಲ್ಲಿ ಅದು ಕಾಪಿರೈಟ್ ಬಂದಿದೆ. ಪೇಟೆಂಟ್ಗಾಗಿ ವಿಜ್ಞಾನಿ ಅಪ್ಲೈ ಮಾಡಿದ್ದಾರೆ. ಅದು ಈ ವರ್ಷದಲ್ಲಿ ಸಾಧನೆ. ಮುಖ್ಯವಾಗಿ ನಮ್ಮ ಕೃಷಿ ವಿಶ್ವವಿದ್ಯಾಲಯದ ವಿದ್ಯಾರ್ಥಿ ಮಾನ್ಯ ಪ್ರಧಾನಮಂತ್ರಿ ಅವರ ಜೊತೆ ಸೇರಿ ರಿಹಾನ್ ಮಲ್ಲಿಕ್ ಅನ್ನೋರು ಭಾರತ ಮಂಟಪದಲ್ಲಿ ರಾಷ್ಟ್ರೀಯ ಯುವಜನೋತ್ಸವದಲ್ಲಿ ಜನವರಿ 11 ಮತ್ತು 12ರಂದು ವಿಕಸಿತ ಭಾರತ ಯುವ ನಾಯಕರ ಸಂವಾದ ಕಾರ್ಯಕ್ರಮದಲ್ಲಿ ಅವರು ಭಾಗವಹಿಸಿ ಮಾನ್ಯ ಪ್ರಧಾನಮಂತ್ರಿಯವರಿಂದ ಮೆಚ್ಚುಗೆಯನ್ನ ಪಡೆದಿದ್ದಾರೆ. ಅದಕ್ಕಾಗಿ ಅವರಿಗೆ ಅಭಿನಂದನೆ ಈ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೇನೆ. ಮತ್ತು ರಾಷ್ಟ್ರೀಯ ಕ್ಯಾಡೆಟ್ ದಳದ NCC ಅಧಿಕಾರಿ ಡಾಕ್ಟರ್ ಸಂತೋಷ್ PJ ಅವರಿಗೆ ಲೆಫ್ಟಿನೆಂಟ್ ಆಗಿ ಅವರು ನೇಮಕಗೊಂಡಿದ್ದಾರೆ. ಸೊ ಆಮೇಲೆ ICR ಕೃಷಿ ವಿಜ್ಞಾನ ಕೇಂದ್ರ ಧಾರವಾಡ ಹಿರಿಯ ವಿಜ್ಞಾನಿ ಹಾಗೂ ಮುಖ್ಯಸ್ಥರಾದ ರೂಪಾ ಪಾಟೀಲರು ಮತ್ತು ಭತ್ತ ಮತ್ತು ಅಡಿಕೆಯಲ್ಲಿ ಪರಿಸರ ಸ್ನೇಹಿ ನಿರ್ವಹಣೆ ಬಗ್ಗೆ ಅವರಿಗೂ ಕೂಡ ಪ್ರಶಸ್ತಿ ಲಭಿಸಿದೆ. ಮತ್ತು ಮುಖ್ಯವಾಗಿ ಉತ್ತರ ಕನ್ನಡ ಜಿಲ್ಲೆಯ ಮುಂಡಗೋಡು ತಾಲೂಕಿನ ಪ್ರಗತಿಪರ ರೈತರಾದ ಬಸವರಾಜ ನಡುಮನಿ ಇವರಿಗೆ ಸಮಗ್ರ ಕೃಷಿ ಪ್ರಶಸ್ತಿ ಮತ್ತು ICR ನಿಂದ ಮಿಲೇನಿಯಂ ಫಾರ್ಮರ್ ಪ್ರಶಸ್ತಿ ಅವರಿಗೆ ಲಭಿಸಿದೆ. ಅವರಿಗೆ ಅಭಿನಂದನೆಗಳು. ಉತ್ತರ ಕನ್ನಡ ಜಿಲ್ಲೆಯ ಪ್ರಗತಿಪರ ಜೇನು ಸಾಕಾಣಿಕರಾದ ಮುದುಕೇಶ್ವರ ಅವರಿಗೆ ಥೈಲ್ಯಾಂಡ್ನಲ್ಲಿ ಅಂತಾರಾಷ್ಟ್ರೀಯ ಪ್ರಶಸ್ತಿ ಲಭಿಸಿದೆ. ಆಮೇಲೆ ಇನ್ನೊಬ್ಬರು ಪ್ರಗತಿಪರ ರೈತರಾದ ಶ್ರೀ ನಾಗರಾಜ್ ನಾಯಕ ಅವರಿಗೆ ಐಸಿಆರ್ ಅನ್ವೇಷಕ 2025ರ ರೈತ ಅನ್ವೇಷಕ ಪ್ರಶಸ್ತಿ ಲಭಿಸಿದೆ. ಸೊ ಇಷ್ಟು ನಮ್ಮ ಸಮಗ್ರ ಕೃಷಿ ಮೇಳದ ಆಯೋಜನೆಯಲ್ಲಿ ಆಯೋಜಿಸುವಲ್ಲಿ ಹಾಕಿಕೊಂಡಂತ ವಿವಿಧ ಕಾರ್ಯಕ್ರಮಗಳು ಮತ್ತು ವಿಶ್ವವಿದ್ಯಾಲಯ ಈ ವರ್ಷ ಏನು ವಿಜ್ಞಾನದಲ್ಲಿ ಮತ್ತು ವಿಸ್ತರಣೆಯಲ್ಲಿ ಮಾಡಿದಂತಹ ಸಾಧನೆಗಳು ಮತ್ತು ನಮ್ಮ ವಿಜ್ಞಾನಿಗಳು ರೈತರಿಗೆ ಪುರಸ್ಕಾರಗಳು ಎಲ್ಲ ತಮ್ಮ ಮುಂದೆ ಪ್ರಸ್ತುತಪಡಿಸಲಾಗಿದೆ. ತಾವೇನಾದರೂ ಪ್ರಶ್ನೆಗಳಿದ್ದರೆ.